ಶೀಲಾ, ಈ ನಿನ್ನ ತುಂಬು ಯೌವನ ನೋಡ್ತಾ ಇದ್ರೆ ನನ್ನ ಕಾಮದ ಪಿತ್ತ ನೆತ್ತಿಗೇರಿ ನನ್ನನ್ನು ಕಾಮುಕ ಹುಚ್ಚನನ್ನಾಗಿ ಮಾಡಿಬಿಟ್ಟಿದೆ ಶೀಲಾ, ಹುಚ್ಚನನ್ನಾಗಿ ಮಾಡಿಬಿಟ್ಟಿದೆ. ಈ ನಿನ್ನ ಸುಂದರ ಮುಖದಲ್ಲಿ ಪಳಪಳ ಅಂತ ಹೊಳೆಯುತ್ತಿರುವ ನಿನ್ನ ಕಣ್ಣು, ಸಂಪಿಗೆ ಹೂವಿನಂತಿರುವ ಈ ನಿನ್ನ ಮೂಗು, ಸೇಬಿನ ಹಣ್ಣಿನಂತಿರುವ ಈ ನಿನ್ನ ಕೆನ್ನೆಗಳು, ತೊಂಡೆ ಹಣ್ಣಿನಂತಿರುವ ಈ ನಿನ್ನ ಕೆಂಪು ತುಟಿಗಳು ನನ್ನನ್ನು ಹುಚ್ಚನನ್ನಾಗಿ ಮಾಡಿಬಿಟ್ಟಿದೆ ಶೀಲಾ, ಹುಚ್ಚನನ್ನಾಗಿ ಮಾಡಿಬಿಟ್ಟಿದೆ. ಕಣ್ಣಿಗೆ ನಿದ್ರೆ ಬರ್ತಾ ಇಲ್ಲ, ಹೊಟ್ಟೆಗೆ ಊಟ ಸೇರ್ತಾ ಇಲ್ಲ, ಮನಸ್ಸಿಗೆ ನೆಮ್ಮದಿನೇ ಇಲ್ಲ. ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ. ಒಂದು ಸಾರಿ, ಒಂದೇ ಒಂದು ಸಾರಿ ನೀನು ನನ್ನವಳಾದರೆ.
ಛೀ ಮಾವ, ನೀವ ಈ ರೀತಿ ಮಾತಾಡ್ತಿರೋದು, ಈ ರೀತಿ ಮಾತಾಡೋಕೆ ನಿಮಗ್ ಸ್ವಲ್ಪನಾದ್ರೂ ನಾಚಿಕೆನೇ ಆಗೋದಿಲ್ವಾ? ನಾನು ನಿಮ್ ಸೊಸೆ, ನಿಮ್ಗೆ ಮಗಳ ಸಮಾನ. ನನ್ ಜೊತೆ ಈ ರೀತಿ ನಡ್ಕೋತಿದಿರಲ್ಲ.
ದುರ್ಬುದ್ಧಿ ಅಲ್ಲ ಶೀಲಾ, ಒಳ್ಳೆ ಬುದ್ಧಿನೇ ಬಂದಿದೆ. ನೀನು ಅಕ್ಕನ ಮಗಳಾಗಿದ್ದರೆ ಹೆಂಡತಿ ಆಗ್ತಾ ಇದ್ದೆ, ತಂಗಿ ಮಗಳಾಗಿದ್ದೀಯಾ, ಪರವಾಗಿಲ್ಲ. ಕಾಮಕ್ಕೆ ಕಣ್ಣಿಲ್ಲ ಶೀಲಾ, ಕಾಮಕ್ಕೆ ಕಣ್ಣಿಲ್ಲ. ಬಾ ಶೀಲಾ, ನನ್ನ ಕಾಮದ ಆಸೆನ ತೀರ್ಸು. ಬಾ ಶೀಲಾ, ಬಾ.
ಮಾವ, ಮಾವ, ಬಿಡಿ ಮಾವ, ಬಿಡಿ. ನೋಡಿ, ನಾನು ನಿಮ್ಮ ಮಗನ ಹೆಂಡತಿ, ನಿಮ್ ಸೊಸೆ. ದಯವಿಟ್ಟು ಇಂಥ ದುರ್ಬುದ್ಧಿನ ಬಿಟ್ಟು ಇನ್ ಮುಂದೆ ನನ್ನ ಮಗಳ ರೀತಿ ಸ್ವೀಕಾರ ಮಾಡಿ ನನಗೆ ಆಶೀರ್ವಾದ ಮಾಡಿ.
ನೀನು ಮಗಳ, ನೀನು ನನ್ನ ಕಣ್ಣಿಗೆ ಕಾಮದ ಗೊಂಬೆ ರೀತಿ ಕಾಣ್ತಾ ಇದೆಯಾ ಶೀಲಾ, ಕಾಮದ ಗೊಂಬೆ ರೀತಿ.
ಬಿಡಿ ಮಾವ, ಬಿಡಿ, ಬಿಡಿ ಕೈನ. ಬೇಲಿನ ಇಟ್ಟು ಹೊಲನ ಮೇಯ್ದ್ರೆ ಅದ್ರ ಗತಿ ಏನು? ಮನೆ ಯಜಮಾನನಾಗಿರೋ ನೀವು ಈ ರೀತಿ ನಡ್ಕೋತಿದ್ರಲ್ಲ, ನಿಮಗ್ ಸ್ವಲ್ಪನಾದ್ರೂ ನಾಚಿಕೆ ಆಗೋದಿಲ್ವಾ? ನೋಡಿ, ಒಳ್ಳೆ ಮಾತಿಂದ ಸುಮ್ನೆ ಹೊರಟೋದ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮ ಪಾಲಿನ ರಣಚಂಡಿ ನಾನಾಗ್ಬೇಕಾಗುತ್ತೆ. ಎಚ್ಚರ.
ಇವನು ಉಗ್ರ ಉಗ್ರಪ್ಪ ಕಣೆ, ದುರ್ಗಪ್ಪನ ಮಗ ಉಗ್ರಪ್ಪ. ನೀನು ರಣಚಂಡಿಯಾದರೆ ಇವನು ಉಗ್ರ ನರಸಿಂಹನಾಗಿ ನಿನ್ನ ಕರುಳು ಬಗೆದು ಮಾಲೆ ಹಾಕೋಬಿಡ್ತಾನೆ. ಹುಷಾರ್ ನೋಡು, ಸುತ್ತಿ ಬಳಸಿ ಮಾತಾಡಿ ಟೈಮ್ ವೇಸ್ಟ್ ಮಾಡಬೇಡ. ನನ್ನ ಮಗನಂತೂ ನಿನ್ನನ್ನ ಬೀದಿ ನಾಯಿಗಿಂತ ಕಡೆಯಾಗಿಟ್ಟಿದ್ದಾನೆ. ನಿನ್ನ ಮೈ ಕೂಡ ಗಂಡಿನ ಸ್ಪರ್ಶ ಕಾಣದೆ ಕಂಗಾಲಾಗಿದೆ. ಅದಕ್ಕೆ ನೀನು ಈ ಉಗ್ರನನ್ನು ತಣಿಸಿದರೆ ನಿನ್ನ ಮೈ ಮನವೂ ಸಹ ತಂಪಾಗುತ್ತದೆ, ನನಗೂ ಸಹ.
ಬಿಡಿ. ನೋಡಿ, ಒಳ್ಳೆ ಮಾತಿಂದ ಸುಮ್ನೆ ಹೋದ್ರೆ ಸರಿ, ಇಲ್ಲಾಂದ್ರೆ ನಿಮ್ ಕುತ್ತಿಗೆನ ನಾನೇ.
ಬಲೆ ಚತುರೆ, ನನ್ನ ಕುತ್ತಿಗೆನೆ ಸೀಳ್ಬಿಡ್ತೀಯ ನೀನು? ಬಾರೇ ಬಾ. ನಾನು ಉಪ್ಪು ಖಾರ
ಬಿಡಿ ಮಾವ, ಬಿಡಿ.
ತಡೆ!
ಥು, ನಿನ್ನ ಜನ್ಮಕ್ಕೆಷ್ಟ.
ಲೇ ಉದ್ಭವ, ನಿನ್ನ ಹೆಂಡ್ತಿನೇ ಕಾಮದ ಆಸೆನ ತಡಿಲಾರ್ದೆ ನೀವೇ ಬನ್ನಿ ಮಾವ ಅಂತ ಎಳೆದಾಡ್ತಿದ್ಲು ಕಣೋ.
ಇಲ್ಲ ರೀ, ಇಲ್ಲ, ಇವ್ರು ಹೇಳ್ತಿರೋ ಮಾತೆಲ್ಲ ಸುಳ್ಳು.
ಮಗನೇ, ಇವಳು ಮಾತು ನಂಬೇಡ ಕಣೋ ನೀನು.
ಏ, ಯಾರ್ ಮಾತ್ ನಂಬೇಕು, ಯಾರ್ ಮಾತ್ ಬಿಡ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತಿದೆ. ಮಗಳ ಸಮನಾದ ಸೊಸೆ ಮೇಲೆ ಈ ರೀತಿ ಕಾಮದ ಬಲೆ ಬೀಸಿದೆಯಲ್ಲ, ಥು, ನಿನ್ನ ಜನ್ಮಕ್ಕಿಷ್ಟ. ಉಗ್ರಪ್ಪ ಉಗ್ರಪ್ಪ ಅಂತ ಹೆಮ್ಮೆಯಿಂದ ಹೇಳ್ತಿದ್ದೆ, ನೀನಿಂತ ಲುಚ್ಚ ಅಂತ ನನಗ್ ಗೊತ್ತೇನಿಲ್ಲ.
ಲೇ, ಇವಳೆಲ್ಲೋ ನಿನ್ ತಲೆ ಕೆಡಿಸಿ ತನ್ನ ಕಡೆ ಸೆಲ್ಕೊಂಡಿದ್ದಾಳೆ ಅನ್ಸುತ್ತೆ. ಇವಳಿಂದ ನಮಗೇನೋ ಲಾಭ. ಇವಳನ್ನ ಕಬ್ಬು ತಿಂದಾಗೆ ತಿಂದು ಸಿಪ್ಪೆ ಬಿಸಾಕ್ತಾಕ್ ಬಿಸಾಕೋದ್ ಬಿಟ್ಟು ಮುದ್ದಿನ ಮಡದಿ ಹೆಂಡ್ತಿ ಅಂತ ಕಥೆ ಹೇಳ್ತಾ ಇದ್ಯಾ? ಹೋಗಿ ಕೆಲಸ ನೋಡೋಗೋ.
ಡ್ಯಾಡಿ, ನನಗೆ ಅವ್ರ ತಂದೆ ತಾಯಿ ಮೇಲೆ ಮಾತ್ರ ದ್ವೇಷ, ಆದ್ರೆ ನನ್ನ ಮುದ್ದಿನ ಹೆಂಡತಿ ಏನ್ ತಪ್ಪು ಮಾಡಿದ್ದಾಳೆ?
ಏನಂದ್ರೆ ನನ್ಗೋಸ್ಕರ ನೀವು ನಿಮ್ ತಂದೆ ಜೊತೆ ಜಗಳ ಆಡ್ಬೇಡಿ. ಬೇಕಿದ್ರೆ ನಾನೇ ಇಲ್ಲಿಂದ ಹೊರಟೋಗ್ತೀನಿ.
ಅಪ್ಪ, ನಾವು ಕಾಡು ಪ್ರಾಣಿಗಳಲ್ಲ, ಮನುಷ್ಯರು. ತಾಯಿಯರು, ಅಕ್ಕ ಯಾರು, ಚಿಕ್ಕಮ್ಮ ಯಾರು, ದೊಡ್ಡಮ್ಮ ಯಾರು ಅನ್ನೋದು ನಿನಗೆ ತಿಳಿದಿಲ್ವೇನಪ್ಪ? ಅವ್ರದೇ ಆದ ಸ್ಥಾನ ಮಾನ ಗೌರವವಿದೆ. ತಪ್ಪಾಯ್ತು ಅಂತ ಕ್ಷಮೆ ಕೇಳಿದ್ರೆ ಸರಿ, ಇಲ್ಲ ಬಾರೇಶಿಲ್ಲ, ಹೋಗೋಣ ಮನೆ ಬಿಟ್ಟು.
ಲೇ ಮಗನೇ, ನೀನು ಈ ಮಟ್ಟಕ್ಕೆ ಬಂದ್ಯಾ? ಕಾರ್ಯವಾಸಿ ಕತ್ತೆ ಕಲ್ಪಟ್ಬೇಕು ಅಂತಾರೆ. ಇರ್ಲಿ. ನನ್ನನ್ನ ಕ್ಷಮಿಸಮ್ಮ. ಆ ಒಂದು ಕ್ಷಣ ನನ್ನನ್ನು ನಾನೇ ಮರ್ತಿದ್ದೆ, ನನ್ನನ್ನು ಕ್ಷಮಿಸಮ್ಮ.
ಮಾವ, ನೀವೆಷ್ಟೇ ಆದ್ರೂ ದೊಡ್ಡವರು, ನನ್ಗೆ ಈ ರೀತಿ ಕೈ ಮುಗಿಯೋದು ಅಷ್ಟು ಸರಿಯಲ್ಲ. ಒಟ್ಟಲ್ಲಿ ಆ ದೇವರು ಈಗ್ಲಾದ್ರೂ ನಿಮ್ಗೆ ಒಳ್ಳೆ ಬುದ್ಧಿ ಕೊಟ್ಟಲ್ಲ, ನನ್ಗೆ ಎಷ್ಟು ಸಂತೋಷ.
ಶೀಲಾ, ನನ್ನ ಕೈಯಿಂದಲೇ ಕ್ಷಮೆ ಕೇಳಿಸಿದ್ಯಾ ಅಲ್ವಾ ಇವತ್ತು? ಲೇ ಮಗನೇ, ನಿನಗೆ ಇವಳಿಗೆ ಎಲ್ಲಿ ಹೇಗೆ ಬುದ್ಧಿ ಕಲಿಸ್ಬೇಕು, ಇವರಪ್ಪ ಅಮ್ಮನಿಗೆ ಎಲ್ಲಿ ಹೇಗ್ ಗುನ್ನ ಇಡಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು ಕಣೋ.
ಎಷ್ಟು ಕೊರಗೋಗಿದೆಯಾ ನೋಡು. ಸರಿ, ಊಟ ಮಾಡ್ತಿರು, ನಾನು ಮಜ್ಜಿಗೆ ತರ್ತೀನಿ.
ಮನ್ಸು ನೆಮ್ಮದಿಯಾಗಿದ್ರೆ ತಾನೆ ಊಟ ಮಾಡೋಕ್ಕಾಗುತ್ತೆ. ಒಳಗೊಂದು ಒಳಗೊಂದು ವೇದನೆ ಪಡ್ತಾ ಇದೆ ಈ ಜೀವ.
ಯಾಕೆ ಮೈಕಟ್ ಕರೀತಾಳ ನೋಡು.
ಆಯ್ತಾಯ್ತು ಹೇಳಿದೆ.
ಆಹಾಹಾಹಾಹಾ. ದುಡಿಯೋದು ಒಂದು ಕೈ ಆದ್ರೆ ಕೂತು ತಿನ್ನೋ ದಂಡಪೀಠಗಳು 10 ಕೈಗಳು.
ಅತ್ತಿಗೆ ಯಾರು ಇಲ್ಲಿ ಯಾರು ದಂಡಪಿಂಡ್ರಲ್ಲ, ಅವ್ರದೇ ಆದ ಕೆಲಸ ಕಾರ್ಯಗಳು ಅವರಿಗಿವೆ.
ಸಾವಿರ ಸರ ಸರ್ದಾರ ಮನೆ ಮುಂದೆ ಹಣದ ಹೊಳೆನೇ ಅರಸ್ತಾನಂತೆ. ಏಯ್, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಾರು ಇದ್ದರೆ ಎದ್ದೋಳ ಮೇಲೆ. ನಂದು ಈ ಮನೇಲಿ ಇಷ್ಟು ಪಾಲಿದೆ ಅಂತ ಹಣನ ಬಿಸಾಕಿ ಆಮೇಲೆ ಊಟ ಮಾಡು, ಇಲ್ಲ ನನ್ ಕೈಲಿ ಏನು ಆಗಲ್ಲ, ನಾನು ದಂಡಪಿಂಡ ಅಂತ ಹೇಳಿ ಕೂತು ತಿಂದು ಎದ್ದೋಗ್ತಾ ಇರು.
ನಿನ್ನ ಗಂಡ ಒಬ್ಬನೇ ದುಡಿತಾನೆ ಅಂತ ತಾನೆ, ನಾಳೆಯಿಂದ ನಾನು ದುಡಿದು ತರ್ತೀನಿ.
ಯಾಕೋ
ಅರ್ಧದಲ್ಲಿ ಎದ್ಬಿಟ್ಟಿದ್ಯಾ?
ಯಾಕೋ ಹಸಿವಿಲ್ಲ, ಸಾಯಂಕಾಲ ಮಾಡ್ತೀನಿ ಬಿಡಮ್ಮ.
ಅಲ್ಲ ಕಣ, ಊಟ ಮಾಡ್ದೆ ಹಸ್ವಿಲ್ಲ ಅಂತ ಹೇಳ್ತಿದ್ಯಲ್ಲ.
ಅಯ್ಯೋ ಪಾಪ, ಸ್ವಾಭಿಮಾನ ಅತ್ತೆ, ಎಲ್ ಮಾಡ್ತಾನೆ?
ಲೇ ದೀಪ, ನನ್ನ ಮಗನ್ಗೇನಾದ್ರೂ ಹೇಳ್ದೇನೆ? ಹೇಳೆ, ನನ್ನ ಮಗನಿಗೇನಾದ್ರೂ ಅಂದ
ನಿನ್ನ ಮಗನ್ಗೆ ನಾನ್ ಯಾಕೆ ಅನ್ಲಿ ಅತ್ತೆ? ಪಾಪ ಅವನು ಊಟ ಮಾಡ್ಲಿಲ್ಲ ಅನ್ನೋದಕ್ಕೆ ನಾನೇನಾದ್ರೂ ಅವನ್ ತೊಂದ್ರೆ ಕೊಟ್ನಾ?
ಅಂದ್ರೆ?
ಅಮ್ಮ, ನಾನು ಅತ್ತಿಗೆ ಮಟ್ಟಿಗೆ ಊಟ ಬಿಟ್ಟಿಲ್ಲ ನೋಡಲ್ಲಿ, ಅಂದಲ್ಲಿ ಕೂದಲಿತ್ತು ಅದಕ್ಕೆ.
ಕರ್ಮ ಗಿರ್ಮ.
ಅಂದ್ರೆ ನಿನ್ನ ಮಾತಿಗೆ ಮನನೊಂದು ನನ್ನ ಮಗ ಅರ್ಧದಲ್ಲೇ ಊಟ ಬಿಟ್ಟಿದ್ನ? ಲೇ ದೀಪ, ಈ ರೀತಿ ಅರ್ಧಕ್ಕೆ ಊಟ ಕಿದ್ರೆ ನಿನ್ಗೆ
ನನಗೇನ್ ಬರುತ್ತೆ? ಕರ್ಮ ಗಿರ್ಮ ಅಂತವ್ರು ಏನಾದ್ರು ಬಂದ್ರೆ ಬರ್ಲಿ ಬಿಡಿ.
ಅಮ್ಮ, ನೀನ್ ಯಾಕೆ ಮನ್ಸು ನೋಯ್ಕೋತೀಯ? ಎಲ್ಲರ ಮನೆಯಲ್ಲಿ ನಡೆಯತ್ತಾನೆ ನಮ್ಮ ಮನೆಯಲ್ಲಿ ನಡೀತಾ ಇರೋದು. ಅತ್ತಿಗೆ ಹೇಳೋದ್ರಲ್ಲಿ ಸತ್ಯ ಇದೆ. ಅಣ್ಣ ಒಬ್ಬನೇ ದುಡಿಯೋದ್ರಿಂದ ಈ ಸಂಸಾರದ ಬಂಡಿ ಸಾಗಲ್ಲ.
ಏನ್ ಹೇಳ್ತಾ ಇದ್ದೆ? ಅಲ್ಲ ಕಣ, ಇಷ್ಟು ದಿವಸ ನಮ್ಮ ಮನೆಯಲ್ಲಿ ಹೊರಗಡೆ ಹೋಗಿ ಏನಾದ್ರು ದುಡಿದಿದ್ದ? ಇಲ್ಲ ಅಲ್ವಾ? ಮನೆಯಲ್ಲಿರೋ ವ್ಯವಹಾರನೇ ನೋಡ್ಕೋತಾ ಇದ್ದೆ. ಹೀಗಿರ್ಬೇಕಾದ್ರೆ ಹೊಸ್ದಾಗಿ ನಿಮ್ಮ ಅತ್ತಿಗೆ ಹೇಳಿದ್ಲು ಅಂತ ನೀನೇನೋ ಹೊರಗಡೆ ಹೋಗಿ ದುಡಿಯೋದು ನನ್ಗೆ ಯಾಕೋ ಇದೆಲ್ಲ ಸರಿ ಕಾಣ್ತಿಲ್ಲಪ್ಪ.
ಯಾಕಮ್ಮ ಸರಿ ಕಾಣಿಸ್ತಿಲ್ಲ? ನಾನ್ ಹೊರಗಡೆ ಹೋಗಿ ದುಡಿಯೋದಿಲ್ವಾ? ನನ್ಗೇನು ಆಗ್ದಿರೋದು ಸುಂದರ್ಗೇನಾಗುತ್ತೆ? ಆಹಾ, ಸರಿ ಬಿಡು. ಅಷ್ಟಿಲ್ದೆ ಹೇಳ್ತಾರೆ ಹಿರಿಯರು, ಕಿವಿ ಕಿತ್ರು ಕಿರಿ ಮಗನ ಮೇಲೆ ಆಸೆ ಹೋಗಲ್ವಂತೆ ತಾಯಿಂದಿರ್ಗೆ.
ಲೋ ಶಂಕರ, ನೀನು ನಿನ್ನ ಹೆಂಡತಿ ತರ ಮಾತಾಡ್ತಿದ್ಯಲ್ಲೋ, ಯಾಕೋ ಏನಾಗಿದೆ ನಿನ್ಗೆ?
ಆಹಾ, ಕುಳಿತು ಉಣ್ಣುವನಿಗೆ ಕುಡಿ ಕಣವಿದ್ರು ಸಾಲಲ್ವಂತೆ. ಅದ್ ನೆನ್ಪಿರ್ಲಿ ಅಮ್ಮ. ಆದ್ರೂ ನೀನು ಒಂದ್ ಕಣ್ಣಿಗ್ ಬೆಣ್ಣೆ, ಒಂದ್ ಕಣ್ಣಿಗ್ ಸುಣ್ಣ. ಯಾಕಮ್ಮ ಈ ರೀತಿ? ಏನ್ ನಡೀತಿದಿ ಮನೇಲಿ? ಹೇಳಮ್ಮ, ಹೇಳು.
ಅಣ್ಣ, ಈ ಮಾತು ಹೇಳೋಕೆ ಹೇಗಾದ್ರೂ ಮನ್ಸು ಬಂದನ? ಅಮ್ಮ ಆ ರೀತಿ ಒಬ್ಬರಿಗೆ ಒಂದು ರೀತಿ ಮಾಡಿದ್ರೆ ನೀನ್ ಈ ರೀತಿ ಬೆಳೆಯೋಕ್ಕಾಗ್ತಿತ್ತಾ? ಆ ಕೆಲಸ ಸೇರೋಕ್ಕಾಗ್ತಿತ್ತಾ? ಇಲ್ಲ, ನೀನು ಪ್ರೀತಿ ಇಷ್ಟಪಟ್ಟಿರೋ ನನ್ನ ಅತ್ತಿಗೆ ಅಂದ್ರೆ ನೀನ್ ಹೆಂಡತಿನ ಪಡೆಯೋಕ್ಕಾಗ್ತಿತ್ತ? ಯಾಕಣ್ಣ ಯಾಕೆ? ಹೆಂಡತಿ ಬರ್ತಿಂದಾಗೆ ತಂದೆ ತಾಯಿ, ಅಕ್ಕ ತಮ್ಮ, ಅಣ್ಣ ತಮ್ಮ ಅನ್ನೋ ಸಂಬಂಧಗಳ ಬಗ್ಗೆ ವಾಕರಿಕೆ ಆಗತ್ತಾ? ಹೇಳಣ್ಣ, ಹೇಳು.
ಹೇಳಿ ಬಿಡು ಸುಂದ್ರ, ಹೇಳಿ ಬಿಡು. ಲೋ ಶಂಕರ, ನಿಮ್ಮಿಬ್ರಲ್ಲಿ ಯಾರಿಗೇನೇ ಆದ್ರೂ ಈ ತಾಯಿ ಮನ್ಸು ಕಣೋಡ್ದು ಚೂರಾಗೋದು. ನನ್ ಕನ್ಸು, ನನ್ನ ಕಣ್ಣು, ನನ್ನ ಹೃದಯ, ನನ್ನ ಮನ್ಸು ಅಂತ ತಿಳ್ಕೊಂಡಿರೋಳು ಕಣೋ ನಾನು. ನಿಮ್ಮಿಬ್ರಲ್ಲಿ ಯಾರೇ ಒಬ್ರಿಗೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಈ ತಾಯಿ ಮನ್ಸು ಚೂರಾಗುತ್ತೆ ಅನ್ನೋದು ಮಾತ್ರ ಮರಿಬೇಡಿ. ತಾಯಿ ಮನ್ಸನ್ನೇ ಅರ್ಥ ಮಾಡ್ಕೊಂಡಿಲ್ವೇನೋ.
ಅಣ್ಣ ಅಣ್ಣ
ಅಲ್ಲಮ್ಮ, ನಾನೇನ್ ಅನ್ಬಾರ್ದಂದೆ? ತಾಯಿ ಮಗ ಇಬ್ರು ಸೇರಿ ಒಂದ್ ಮಾತ್ಗೆ 100 ಮಾತು ಸೇರಿಸ್ತಿದ್ದೀರಾ? ಏನೋ ಸುಂದರ್, ನೀನು 4 ಕಾಸು ಸಂಪಾದನೆ ಮಾಡಿದ್ರೆ ಈ ಮನೆ ಖರ್ಚು ಮಾಡಿ 4 ಕಾಸು ಉಳಿಸ್ಬೋದು. ಆದ್ರೂ ನಾವು ಎಷ್ಟು ದಿವಸ ಅಂತ ಹೀಗೆ ಒಟ್ಟಿಗಿರೋಕ್ಕಾಗುತ್ತೆ? ಯಾವತ್ತಾದ್ರೂ ಒಂದಿನ ಬೇರೆ ಆಗ್ಬೇಕಾಗುತ್ತೆ. ಆಗ ಇದೇ ರೀತಿ ಮನೇಲಿ ಕುಳಿತ್ಕೊಂಡು ತಿನ್ನಕ್ಕಾಗುತ್ತಾ? ಹೇಳಮ್ಮ, ಹೇಳು.
ಅಂದ್ರೆ ಅಂದ್ರೆ ನಿನ್ ಮಾತಿನ ಅರ್ಥ ಏನು? ಈ ಮನೆ ಬಿಟ್ಟು ಆಗ್ಲೇ ದೂರ ಹೋಗೋ ಮಾತು ಹೇಳ್ತಿದ್ಯೇನೋ? ನೀನ್ ನಿನ್ನ ಹೆಂಡ್ತಿನ ಮದ್ವೆ ಮಾಡ್ಕೊಂಡು ಈ ಮನೆ 6 ತಿಂಗಳು ಆಗ್ಲಿಲ್ಲ, ಆಗ್ಲೇ ಮನೆಯಿಂದ ದೂರ ಹೋಗೋ ಮಾತಾಡ್ತಿದ್ಯೇನೋ? ಈ ತಾಯಿನ ಬಿಟ್ಟು ಹೋಗೋದಕ್ಕೆ ನಿನ್ಗೆ ಹೇಗೋ ಮನ್ಸ್ ಬರುತ್ತೆ? ಅಯ್ಯೋ ದೇವ್ರೆ, ಸೊಸೆ ಮನೆಗ್ ಬಂದು ಇನ್ನು 6 ತಿಂಗಳಾಗ್ಲಿಲ್ಲ, ಆಗ್ಲೇ ನನ್ನ ಮಗ ನಾನು ಬೇರೆ ಹೋಗ್ತೀನಿ ಅಂತ ನಲ್ಲಪ್ಪ. ಇನ್ನು ಇನ್ನು ನನ್ನ ಸಂಸಾರ ಎಲ್ಲೋಗಿ ಬೀಳುತ್ತೋ ಗೊತ್ತಿಲ್ಲ.
ಅಣ್ಣ, ಈ ಮಾತೆಲ್ಲ ಇವಾಗಲೇ ಆಡ್ಬೇಕಿತ್ತ? ಯಾಕಣ್ಣ, ಯಾಕೆ? ಅಮ್ಮ, ನಿನ್ನ ಮಾತಿಗೆ ಯಾಕೆ ಚಿಂತೆ ಮಾಡ್ತಿದ್ಯಾ? ಎಲ್ಲರ ಮನೆಯಲ್ಲಿ ನಡೆಯುತ್ತಾನೆ, ನಮ್ಮನೇಲಿ ನಡೀತಾ ಇರೋದು. ಹುಟ್ಟುವಾಗ ಅಣ್ಣ ತಮ್ಮ, ಬೆಳೆಯುವಾಗ ದಾಯಾದಿಗಳನ್ನು ಗಾದೆ ಎಲ್ಲಮ್ಮ ಸುಳ್ಳಾಗುತ್ತೆ, ಎಲ್ಲಮ್ಮ ಸುಳ್ಳಾಗುತ್ತೆ.
ಇರಬಾರ್ದು ಕಣೋ, ಆದ್ರೆ ನಿಮ್ಮಿಬ್ಬರನ್ನ ನಾನ್ ಹೆತ್ತಿರೋ ಮಕ್ಳು ಕಣೋ. ಅಮೃತ ಅನ್ನೋ ಹಾಲನ್ನ ಕುಡ್ಸಿದೀನಿ ಹೊರತು ದಾಯಾದಿಯನ್ನ ಮತ್ಸರದ ಹಾಲು ಕುಡ್ಸಿಲ್ಲ ಕಣ್ರೋ. ನೀವಿಬ್ರು ನಾನ್ ಹೆತ್ತಿರೋ ಮಕ್ಳು, ನಿಮಗೆ ಅಮೃತನೇ ಕುಡ್ಸಿ ಬೆಳೆಸಿರೋದು.
ಅಣ್ಣ ಅಣ್ಣ, ಸಾರಿ ಕೇಳಣ್ಣ ಅಮ್ಮನ್ಗೆ.
ಅಮ್ಮ, ದಯವಿಟ್ಟು ಕ್ಷಮಿಸ್ಬಿಡಮ್ಮ. ಏನೋ ಲೋಕರೂಢಿ ಮಾತು ಹೇಳ್ದೆ ಅಷ್ಟೇ, ಮನ್ಸಿಗೆ ಬೇಜಾರು ಮಾಡ್ಕೋಬೇಡಮ್ಮ, ಕ್ಷಮಿಸ್ಬಿಡಮ್ಮ.
ತಾಯಿ ಮನ್ಸು ಒಡೆದು ಚೂರಾಗೋ ಮಾತು ಹೇಳಿ ಅಮ್ಮ ನನ್ನನ್ನ ಕ್ಷಮಿಸ್ಬಿಡು ಅಂತ ಎಷ್ಟು ಸುಲಭವಾಗಿ ಹೇಳ್ತೀಯೋ.
ಒಂದು ಹೆಣ್ಣು ತನ್ನ ಮಗುನ 9 ತಿಂಗಳು ತನ್ನ ಗರ್ಭದಲ್ಲಿ ಕಾಪಾಡ್ಕೊಂಡು ಬರ್ತಾಳೆ. ಆದ್ರೆ ಒಂಬತ್ತೇ ಒಂಬತ್ತು ದಿನ ಆ ಮಗು ಎದೆಗೊದ್ದಾಗ ಖುಷಿ ಪಡ್ತಾಳೆ. ಅದೇ ಮಗ ದೊಡ್ಡವನಾಗಿ ಆ ಎದೆಗೊದ್ದಾಗ ನೋವಾಗಲ್ಲಪ್ಪ, ಆಗ್ಲೂ ಖುಷಿ ಪಡ್ಬೇಕೇನೋ. ನಿನ್ನು ಏನೇನಾಗುತ್ತೋ ಎಲ್ಲದಕ್ಕೂ ನಗು ಒಂದೇ ಅಲ್ವಾ?
ಅಮ್ಮ, ನೀನ್ ಯಾಕೆ ಮನ್ಸು ನೋಯ್ಕೋತೀಯ? ಅತ್ತಿಗೆ ಏನಿಂದ ಅಂದಿರ್ತಾರೋ ಅಣ್ಣನ ಯಾರಿಗೆ ಬೇಜಾರು ಮಾಡ್ಬೇಕು ಅಂತ ಈಗ ಅಂದಿರ್ತಾನೆ. ನಡಿಯಮ್ಮ, ಒಳಗಡೆ ನಡಿ.